ನಮಸ್ಕಾರ, ನನ್ನ ಹೆಸರು ಶಿರಲಿಂಗ ಆಚಾರ್ಯ ಅಂತ ತಿಳಿಸುತ್ತಾ, ಜಗನ್ಮಾತೆ ಶ್ರೀ ಕಾಳಿಕಾದೇವಿ ಸುಕ್ಷೇತ್ರ ಚೇಗುಂಟ, ಆ ಜಗನ್ಮಾತೆಗೆ ನಮಸ್ಕರಿಸುತ್ತಾ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆ ಜಗನ್ಮಾತೆ ಎಲ್ ಆ ಜಗನ್ಮಾತೆಯ ಆಶೀರ್ವಾದ ಎಲ್ಲರ ಮೇಲೆ ಇರಲಂತ ಹೇಳುತ್ತಾ, ಆ ಜಗನ್ಮಾತೆಗೆ ಮತ್ತೊಮ್ಮೆ ನಾವು ನಮಸ್ಕಾರ ಮಾಡುತ್ತಾ ಇವತ್ತಿನ ವಿಡಿಯೋ ಮಾಡುವ ಕಾರಣವೇನಪ್ಪ ಅಂತಂದರೆ, ಯಾರಿಗೆ ಮಕ್ಕಳಾಗಿಲ್ಲ, ಐದು ವರ್ಷ ಹತ್ತು ವರ್ಷ ಮಕ್ಕಳಾಗಿದ್ದಿಲ್ಲ ಅಂದರೆ ಪ್ರತಿಯೊಂದು ದೋಷ ಇರ್ತದೆ. ನಾಗದೋಷ ಇದ್ದರೆ ಮಕ್ಕಳಾಗಲ್ಲ, ತಾಯಮ್ಮನ ಕಿರಿಕಿರಿ ಇದ್ರೆ ಮಕ್ಕಳಾಗಲ್ಲ, ಯಾವನ ದುಷ್ಟಶಕ್ತಿಗಳಿದ್ರೆ ಮಕ್ಕಳಾಗಲ್ಲ, ದೆವ್ವ ಪೀಡೆ ಕಾಟ ಇದ್ರೂ ಮಕ್ಕಳಾಗಲ್ಲ, ಮತ್ತು ಪ್ರತಿಯೊಂದು ಯಾರನ್ನ ಮಾಡಿಸಿದ್ರಂದ್ರೆ ಮಕ್ಕಳಾಗಲ್ಲ, ಗ್ರಹದೋಷ ಇದ್ರೆ ಮಕ್ಕಳಾಗಲ್ಲ. ಪ್ರತಿಯೊಂದು ಒಂದು ಯಾರನ್ನ ಮಾಡಿಸಿ ದಾರಿ ಒಳಗಡೆ ಇಟ್ಟರೆ ತುಳಿದಾಡಿ ದಾಟಿದ್ರಂದ್ರೆ ಮಕ್ಕಳಾಗಲ್ಲ, ಹಿಂದುಳಿದ ಜನ್ಮದ ಪಾಪದ ಕರ್ಮದಿಂದನೂ ಮಕ್ಕಳಾಗಲ್ಲ. ಹೇಳ್ಬೇಕಂದ್ರೆ ನೂರೆಂಟು ಒಂದು ಸಮಸ್ಯೆಗಳು ಬರ್ತದೆ. ಮಕ್ಕಳಾಗಿಲ್ಲ ಅಂದ್ರೆ ಏನೇನು ಪ್ರಾಬ್ಲಮ್ ಅಂದ್ರೆ ನೂರೆಂಟು ಸಮಸ್ಯೆಗಳನ್ನು ಬರ್ತವೆ. ಆದ್ರೆ ತಕ್ಕ ಮಟ್ಟಿಗೆ ನಾವು ಪರಿಹಾರ ಮಾಡ್ಕೋಬಹುದು. ಕೆಲವೊಂದು ದೋಷಗಳಿದ್ರೂ ಅವಕ್ಕೆ ತಾಯ್ತದ ಮುಖಾಂತರ ಮಾಡ್ಕೊಂಡ್ರು ಕ್ಲಿಯರ್ ಆಗ್ತದೆ. ಕ್ಲಿಯರ್ ಆದ್ಮೇಲೆ ನಾವು ಎಲ್ಲ ರೀತಿಲಿ ಇದು ಮಾಡ್ಕೋಬಹುದು. ಕ್ಲಿಯರ್ ಮಾಡ್ಕೊಂಡ್ವಿ ಅಂದ್ರೆ ಮಕ್ಕಳಾಗಂತ ಒಂದು ಕೆಲಸ ಆಗ್ತದ. ಅದಕ್ಕೆ ಏನೇನು ಮಾಡಕ್ ಮಾಡ್ಕೋಬೇಕಪ್ಪ ಅಂತಂದ್ರೆ, ಈ ಯಂತ್ರವನ್ನು ಬರೆದು ಬಿಟ್ರೆ, ಅವ್ರ ಹೆಸರಾಕಿ ಯಂತ್ರವನ್ನು ಬರೆದು ಬಿಟ್ರೆ ಸಾಕು, ಮನಸ್ಸು ಚಂಚಲತೆ ಅವ್ರಿಗೆ ಒಂದು ಭ್ರಮೆ ಬಿಡ್ತದ, ಮತ್ತೆ ಎಲ್ಲ ರೀತಿಲಿ ಅವ್ರಿಗೆ ಒಳ್ಳೇದಾಗ್ತದ. ಮಕ್ಕಳ ಸಂತಾನವನ್ನು ಕೊಡುವಂಥ ಫಲವನ್ನು ಕೆಲಸ ಮಾಡ್ತದ ಈ ಯಂತ್ರ. ಮಾಟ ಮಂತ್ರ ಮರುಗಿನಾಗಿತ್ತಪ್ಪ ಅಂತಂದ್ರೆ ಇದು ನಿವಾರಣೆ ಮಾಡ್ತದ, ಮಾಟ ಮಂತ್ರ ಕ್ಲಿಯರ್ ಮಾಡ್ತದ, ಮಕ್ಕಳಾಗಂತ ಒಂದು ಚಾನ್ಸಸ್ ಅನ್ನು ದಾರಿ ಮಾಡಿ ಕೊಡ್ತದ ಈ ಯಂತ್ರ. ಗ್ರಹಗತಿಗಳಿಗಿನ ಸರಿಯಾಗಿದ್ದಿಲ್ಲಪ್ಪ, ಅದ್ರಲೇಸಿ ಮಕ್ಕಳಾಗಿದ್ದಿಲ್ಲ ಅಂದ್ರೆ ಗ್ರಹಗತಿಗಳು ಬರ್ದಿರ್ತೀವಿ, ಅದರಲ್ಲೇ ಗ್ರಹಗತಿಗಳು ಉಪದೇಶ ಮಾಡಿರ್ತೀವಿ, ಇಂದ ಮಂತ್ರ ಪ್ರಾಣ ಪ್ರತಿಷ್ಠಾಪನೆ ಮಾಡಿರ್ತೀವಿ, ಅದ್ರಲೇಶನು ಸಹ ಮಕ್ಕಳಾಗೋಂಥ ಚಾನ್ಸಸ್ ಇರ್ತದ. ಹಿಂದೂ ಜನ ಪಾಪದ ಕರ್ಮಗಿನ ಆಗಿತ್ತಪ್ಪ ಅಂತಂದ್ರೆ ಅದಕ್ಕೂ ಇದು ಯಂತ್ರ ಕೆಲಸ ಮಾಡ್ತದ. ಈ ಯಂತ್ರವನ್ನು ಬರೆದ್ಬಿಟ್ಟು ತುಂಬಿದ್ರೆ ಮಕ್ಕಳಾಗುವಂಥ ಒಂದು ಕೆಲಸ ಮಾಡಿ ಕೊಡ್ತದ, ಮಕ್ಕಳಾಗ್ಲಾರ್ದ ಅದಕ್ಕೆ. ಸಕಲ ಗಂಡಾಂತರಗಳಿಗಿನ ಅವರಿಗೆ ಅತ್ತಿತ್ತಪ್ಪ, ಬರೀ ಗಂಡಾಂತರ ಜಗ್ಗಿ ಆಗ್ಯದ, ಹೆಂಗೆ ಮಾಡ್ಬೇಕು, ಈಗ ಬರೀ ಕಾಡಕತ್ತದ, ಯಾವ್ದು ಮಕ್ಕಳಾಗ್ತಾ ಇಲ್ಲ, ಅವ್ರ ಡೇಟ್ ಸರಿಯಾಗಿ ಆಗ್ತಾ ಇಲ್ಲ ಅಂತಂದ್ರೂ ಇದು ಬರೆದ್ರೆ ಡೇಟ್ ಸರಿಯಾಗಿ ಆಗ್ತದ, ಮಕ್ಕಳಾಗುವಂಥ ಒಂದು ಕೆಲಸ ಮಾಡ್ತದ ಈ ಯಂತ್ರ. ಇದು ಶ್ರೀ ಪರಮೇಶ್ವರನ ಯಂತ್ರ. ಈ ಯಂತ್ರವನ್ನು ಕಟ್ಕೊಂಡ್ಬಿಟ್ರೆ ದುಷ್ಟಶಕ್ತಿಗಳ ಆಟ ನಡೆಯೋದಿಲ್ಲ. ದುಷ್ಟಶಕ್ತಿಗಳ ಆಟ ಬಂದಾಯ್ತಂದ್ರೆ ಒಂದು ಮಕ್ಕಳಾಗುವಂಥ ಒಂದು ಚಾನ್ಸಸ್ ಅವ್ರಿಗಿರ್ತದೆ.
ದೆವ್ವ ಪೀಡೆ ಪಿಚ ದೆವ್ವ ಪೀಡೆ ಪಿಚಾಚಿ ಮತ್ತು ಗ್ರಹಕಾಟಗಳು, ಸರ್ವ ಸಂಕಷ್ಟಗಳು ಈ ಥರ ಒಂದು ಕಾಡಿಕಿದ್ರೆ ಮಕ್ಕಳಾಗೋದಿಲ್ಲ. ಈ ಯಂತ್ರದ್ರೊಳಗೆ ಬರೆದಿಟ್ಟು ಹಾಕಿಬಿಟ್ರೆ, ಮಂತ್ರೋಪದೇಶ ಮಾಡಿ ಹಿಂದೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿಬಿಟ್ರೆ ಸಾಕು, ಅವರಿಗೂ ಮಕ್ಕಳಾಗಂತ ಒಂದು ಚಾನ್ಸಸ್ ಬರುತ್ತದೆ. ಇದು ಶ್ರೀ ವೀರಾಂಜನೇಯನ ಯಂತ್ರ. ಈ ಯಂತ್ರವನ್ನು ಬರೆದು ಬಿಟ್ಟು ನಾವು ಪೂಜೆ ಮಾಡಿ ತಾಯ್ತೊಳಗೆ ಹಾಕಿಬಿಟ್ರೆ ಸಾಕು, ಅವರಿಗೆ ಒಂದು ಮಾಟ ಮದ್ದು ಗ್ರಹದೋಷ ಪೀಡೆ ಪಿಶಾಚಿ ಎಲ್ಲ ಬಿಟ್ಟು ಮಕ್ಕಳಾಗಂತ ಒಂದು ಚಾನ್ಸ್ ಇರ್ತದೆ. ಸರ್ಪದೋಷ ಏನಿತ್ತು, ನಾಗದೋಷ ಇತ್ತಂದರೆ ಈ ಯಂತ್ರ ಬರೆದು ಬಿಟ್ರೆ ಸಾಕು, ಎಲ್ಲ ರೀತಿಯ ನಾಗದೋಷ ಸರ್ಪದೋಷ ಕ್ಲಿಯರ್ ಆಗ್ತಾವ, ಅವ್ರಿಗೆ ಮಕ್ಕಳಾಗುವಂಥ ಚಾನ್ಸಸ್ ಇರ್ತದ. ಈ ಯಂತ್ರ ಕಟ್ಟಿಬಿಟ್ರೆ ಮಕ್ಕಳಾಗ್ತಾವ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಮತ್ತು ಆ ಯಂತ್ರದೊಳಗಡೆ ಈ ಪಾದರಸ ಹಾಕಬೇಕು. ಪಾದರಸ ಈಗ ಎಲ್ಲ ನಮೂನೆ ನಲವತ್ತೊಂದು ನಮೂನೆ ಗಿಡ ಮೂಲಿಕೆಯನ್ನು ಹಾಕಬೇಕು. ಈ ಗಿಡದೊಳಗಡೆ ಈ ಈ ಪಾದರಸವನ್ನು ಹಾಕಬೇಕು. ಆ ಪಾದರಸ ಜೊತೆ ಈ ಗಿಡ ಹಾಕಬೇಕು. ಎಲ್ಲ ಹಾಕಿಬಿಟ್ರೆ ಮಕ್ಕಳು ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀವಿ. ಈ ಅಮ್ಮನವ್ರ ಭಂಡಾರ ಹಚ್ಕೋಬೇಕು ಮತ್ತು ಈ ಲೋಬನ ಹಾಕ್ಕೋಬೇಕು. ಈ ಲೋಬನ ದಿನ ತಾಯಿ ತಕ ಹಾಕ್ಕೊಂಡ್ಬಿಟ್ಟು ಹಾಕ್ಯಂಡು ಎಲ್ಲ ರೀತಿ ಗಾಗತಿಗಳು ಅಥವಾ ದಿನ ಇದು ಜಳಕ ಮಾಡಬೇಕು. ಪ್ರತಿಯೊಂದು ಪೀಡೆ ಪಿಚಾಚಿ ಗ್ರಹದೋಷ ಎಲ್ಲವನ್ನು ಬಿಟ್ಟು ಹೋಗುವಂಥ ಒಂದು ಕೆಲಸ ಮಾಡ್ತಾವ, ಎಲ್ಲ ಮಾಡ್ತಾವ. ಈ ತಾಯ್ತ ಕಟ್ಟಿ ಬಿಟ್ಕೊಂಡ್ರೆ ಮಕ್ಕಳಾತವ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕ ಮಾತೆ.
ಶಿವ ಶಿವ ಶಂಕರ ಹರ ಹರ ಶಂಕರ ಜಯ ಜಯ ಶಂಕರ ದಿಗಿರಾರ ಪ್ರಿಯ ತಾಂಡವ ಶಂಕರ ಪ್ರಕಟ ಶುಭಂಕರ ಪ್ರಳಯ ಭಯಂಕರ ದಿಗಿರಾರ. ಶಿವ ಶಿವ ಶಂಕರ ಹರ ಹರ ಶಂಕರ ಜಯ ಜಯ ಶಂಕರ ದಿಗಿರಾರ ಪ್ರಿಯ ತಾಂಡವ ಶಂಕರ ಪ್ರಕಟ ಶುಭಂಕರ ಪ್ರಳಯ ಭಯಂಕರ ದಿಗಿರಾರ. ಓಂ ಪರಮೇಶ್ವರ ಪರ ಓಂ.
ಗಡ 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 ಗುಡು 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 ಗಡ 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 ಅಡುಗಿಸ ಭದ್ರ ಗುಡು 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 ಹುಡುಗುವ ರುದ್ರ ಡಮ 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 ಮರುಗ ಭದ್ರ ಗದ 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 ಅಗಿಸುವ ರುದ್ರ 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 ವೀರಭದ್ರ.